ಇಂದು ಸರ್ಕಾರಕ್ಕೆ ಒಳ ಮೀಸಲಾತಿ ಸಮೀಕ್ಷಾ ವರದಿ ಸಲ್ಲಿಕೆಯಾಗಲಿದೆ. 11 ಗಂಟೆಗೆ ವಿಧಾನಸೌಧದಲ್ಲಿ ಸಿಎಂಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮೀಕ್ಷೆ ನಡೆಸಿದ್ದ ವರದಿ ಇದು. ಮನೆ ಮನೆ ಸರ್ವೆ ಹಾಗೂ ಆನ್ಲೈನ್ ಜೊತೆಗೆ ಮೊಬೈಲ್ ಆಪ್ ಮೂಲಕ ಸರ್ವೆಯನ್ನ ಮಾಡಲಾಗಿತ್ತು. ಇನ್ನು ವರದಿ ಬಗ್ಗೆ ಎಡಗೈ ಹಾಗೂ ಬಲಗೈ ಸಮುದಾಯದ ತಿಕ್ಕಾಟ ಜೋರಾಗಿದೆ. ಕೆಲ ಸಚಿವರಿಗೆ ಹಾಜರಿರಲು ಸಿದ್ದರಾಮಯ್ಯ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಬಲಗೈ ಎಡಗೈ ಸಚಿವರು ಶಾಸಕರಿಗೆ ಸಿಎಂ ಈ ರೀತಿ ಸೂಚನೆಯನ್ನ ನೀಡಿರುವಂಥದ್ದು. ವರದಿ ಸ್ವೀಕಾರದ ಬಗ್ಗೆ ಯಾವುದೇ ಗೊಂದಲ ಆಗಬಾರ್ದು, ಹೀಗಾಗಿ ಹಾಜರಿರಬೇಕು ಅಂತ ಸಿಎಂ ಆದೇಶವನ್ನ ಹೊರಡಿಸಿದ್ದಾರೆ. ದೂರವಾಣಿ ಮೂಲಕ ಸೂಚನೆಯನ್ನ ನೀಡಿದ್ದಾರೆ ಸಿದ್ದರಾಮಯ್ಯ. ಇಂದು ಸರ್ಕಾರಕ್ಕೆ ಒಳ ಮೀಸಲಾತಿ ಸಮೀಕ್ಷಾ ವರದಿ ಸಲ್ಲಿಕೆಯಾಗಲಿದೆ. 11 ಗಂಟೆಗೆ ವಿಧಾನಸೌಧದಲ್ಲಿ ಸಿಎಂಗೆ ಈ ಒಂದು ವರದಿ ಸಲ್ಲಿಕೆಯಾಗುತ್ತೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮೀಕ್ಷೆ ನಡೆಸಿದಂತಹ ವರದಿ ಇದು. ಮನೆ ಮನೆ ಸರ್ವೆ, ಆನ್ಲೈನ್ ಹಾಗೂ ಮೊಬೈಲ್ ಆಪ್ ಮೂಲಕ ಸರ್ವೆಯನ್ನ ಮಾಡಲಾಗಿತ್ತು. ನಾಗಮೋಹನ್ ದಾಸ್ ನಿವೃತ್ತ ಕೋರ್ಟ್ ನ್ಯಾಯಾಧೀಶರು. ಒಳ ಮೀಸಲಾತಿ ಹಂಚಿಕೆಗಾಗಿ ಗೊಂದಲ ಬಗೆಹರಿಸಲು ಸಮೀಕ್ಷೆಯನ್ನ ನಡೆಸಿದ್ರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್. ಜೊತೆಗೆ ಇಲ್ಲಿ ಮನೆ ಮನೆ ಸರ್ವೆ ಅಂತ ಹೇಳ್ತಾರೆ, ಆದರೆ ಇಲ್ಲಿ ಈ ಮನೆ ಮನೆ ಸರ್ವೆ ಕರೆಕ್ಟಾಗಿ ಆಗಿರಲಿಲ್ಲ. ಇದಕ್ಕೆ ಜನಸಾಮಾನ್ಯರು ಕೂಡ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಯಾರನ್ನೂ ಕೂಡ ಮನೆಯಲ್ಲಿ ಡೀಟೇಲ್ಸ್ನ ಕೇಳದೆ ಹಾಗೆ ತಮ್ಮಿಷ್ಟಕ್ಕೆ ಬಂದ ಹಾಗೆ ಈ ಒಂದು ಚೀಟಿಗಳನ್ನ ಮನೆಗಳ ಡೋರ್ ಮೇಲೆ ಅಂಟಿಸೋಗೋದು ಅಥವಾ ಈ ತಳ್ಳೋ ಗಾಡಿಗಳ ಮೇಲೆ ಅಂಟಿಸೋಗೋದು, ಈ ರೀತಿ ಸರ್ವೆಯನ್ನ ಮಾಡಲಾಗಿತ್ತು. ಜೊತೆಗೆ ಹೀಗಾಗಿ ವರದಿ ಬಗ್ಗೆ ಎಡಗೈ ಬಲಗೈ ಸಮುದಾಯದ ನಡುವೆ ತಿಕ್ಕಾಟ ಜೋರಾಗಿರುವಂಥದ್ದು. ಸಚಿವ KH Muniyappa ಹಾಗೂ ಮಾಜಿ ಸಚಿವ H Anjaneya ಸಮುದಾಯದ ಜನರು ಹಾಗೂ ನಾಯಕರಿಂದ AICC ಅಧ್ಯಕ್ಷರು ಹಾಗೂ ಸಿಎಂ ಮೇಲೆ ಭಾರಿ ಒತ್ತಡ ಇರುವಂಥದ್ದು. ದಲಿತ ಸಮುದಾಯದ ಬಲಗೈ ಎಡಗೈ ಸಚಿವರು ಶಾಸಕರಿಗೆ ಸಿಎಂ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗದಿಂದ ವರದಿ ಸಲ್ಲಿಕೆ ವೇಳೆ ಇವರೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಹಾಜರಿರಬೇಕು ಎನ್ನುವಂತಹ ಸೂಚನೆಯನ್ನ ಸಿಎಂ ನೀಡಿದ್ದಾರೆ. SC, ಎಡಗೈ, ಬಲಗೈ, ಲಂಬಾಣಿ, ಬೋವಿ, ಅಲೆಮಾರಿ ಸೇರಿದಂತೆ 101 ಜಾತಿಗಳ ದತ್ತಾಂಶಗಳ ಸಂಗ್ರಹಕ್ಕೆ ನಡೆದಿದ್ದಂತಹ ಸಮೀಕ್ಷೆ ಇದು. ಸೋಮವಾರ ಅಂದರೆ ಇಂದು 11:30 ಬೆಳಿಗ್ಗೆ 11:30ಕ್ಕೆ ಸರ್ಕಾರಕ್ಕೆ ಸಮೀಕ್ಷಾ ವರದಿ ಸಲ್ಲಿಕೆ ಆಗುತ್ತೆ. ಇನ್ನು ವರದಿ ಸ್ವೀಕಾರದ ಸಂದರ್ಭದಲ್ಲಿ ಪ್ರಮುಖ ದಲಿತ ಎಡಗೈ ಬಲಗೈ ಸಚಿವರಿಗೆ ಶಾಸಕರಿಗೆ ಸೂಚನೆಯನ್ನ ನೀಡಲಾಗಿದೆ. ವರದಿ ಸ್ವೀಕಾರದ ಸಮಯದಲ್ಲಿ ಉಪಸ್ಥಿತರಿರುವಂತೆ ಸಿಎಂ ಸೂಚನೆಯನ್ನ ನೀಡಿದ್ದಾರೆ. ಹೀಗಾಗಿ ಕ್ಷೇತ್ರಗಳಿಗೆ ತೆರಳದೆ ಬೆಂಗಳೂರಿನಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ ಸಚಿವರು ಹಾಗೂ ಶಾಸಕರು. ವರದಿ ಸ್ವೀಕಾರದ ಬಗ್ಗೆ ಯಾವುದೇ ಗೊಂದಲ ಆಗಬಾರ್ದು, ಈ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಒಂದು ಸೂಚನೆಯನ್ನ ನೀಡಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ಎಸ್ ರಾಚಪ್ಪ, ಇನ್ನೇನು ಇಂದು 11 ಗಂಟೆಗೆ ವಿಧಾನಸೌಧದಲ್ಲಿ ಸಿಎಂಗೆ ಈ ಒಂದು ಒಳ ಮೀಸಲಾತಿ ಸಮೀಕ್ಷಾ ವರದಿ ಸಲ್ಲಿಕೆ ಆಗುತ್ತೆ. ಜೊತೆಗೆ ಇದಕ್ಕೆ ಸಾಕಷ್ಟು ಆಕ್ಷೇಪ ಕೂಡ ವ್ಯಕ್ತವಾಗಿತ್ತು. ಈ ಮನೆ ಮನೆ ಸರ್ವೆ ವೇಳೆಯಲ್ಲಿ ಸಾಕಷ್ಟು ಗೊಂದಲ ಉಂಟಾಗಿತ್ತು, ನೀಟಾಗಿ ಸರ್ವೆ ಮಾಡಿಲ್ಲ, ಹಾಗೆ ಸ್ಟಿಕ್ಕರ್ನ ಅಂಟಿಸೋಗಿದ್ದಾರೆ ಎನ್ನುವಂಥ ಆರೋಪ ಕೂಡ ಕೇಳಿ ಬಂದಿತ್ತು. ಜೊತೆ ಹೀಗಾಗಿ ಹಲವು ಶಾಸಕರು ಹಾಗೂ ಸಚಿವರಿಗೆ ಅಸಮಾಧಾನ ಕೂಡ ಇರುವಂಥದ್ದು. ಹೀಗಾಗಿ ಸಿಎಂ ಒಂದು ಸೂಚನೆಯನ್ನ ಕೂಡ ನೀಡಿದ್ದಾರೆ, ಈ ವರದಿ ಸಲ್ಲಿಕೆಯ ಸಮಯದಲ್ಲಿ ಎಲ್ಲರೂ ಕೂಡ ಅಲ್ಲಿ ಇರಬೇಕು ಅಂತ. ಸೊ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಸಿಂಚನ, SC ಸಮುದಾಯಗಳ ಹಲವಾರು ವರ್ಷಗಳ ಬೇಡಿಕೆ, ದಶಕಗಳ ಬೇಡಿಕೆ ಅಂತ ಹೇಳೋದು ತಪ್ಪಾಗೋದಿಲ್ಲ. ಹೀಗಾಗಿ ಈ ಒಂದು ಬೇಡಿಕೆ ಅನ್ವಯ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಏಕಸದಸ್ಯ ಆಯೋಗವನ್ನು ರಚನೆ ಮಾಡಿದ್ರು. ಆ ಒಂದು ಏಕಸದಸ್ಯ ಆಯೋಗ ರಾಜ್ಯಾದ್ಯಂತ ಈ ಒಂದು ಮನೆ ಮನೆ ಸಮೀಕ್ಷೆಯನ್ನು ನಡೆಸಿ ವರದಿಯನ್ನ ಸಂಗ್ರಹ ಮಾಡಿದ್ದಾರೆ. ಅದರಲ್ಲಿ SC ST SC ಸಮುದಾಯದಲ್ಲಿರುವಂತಹ ಒಳಪಂಗಡಗಳು ಒಟ್ಟು 101 ಒಳಪಂಗಡಗಳಿವೆ. ಆ ಎಲ್ಲ ಒಳಪಂಗಡಗಳಲ್ಲಿ ಯಾವೆಲ್ಲ ಸಮುದಾಯಗಳು ಯಾವ ಸಮುದಾಯಗಳಿಗೆ ಯಾವ ಜಾತಿಗಳಿಗೆ ಸೇರಿದ್ದು ಅಂತ ಅಧಿಕೃತವಾಗಿ ಆ ಒಂದು ಮಾನ್ಯತೆಯನ್ನು ನೀಡಲಿಕ್ಕೆ ಈ ಒಂದು ಸಮೀಕ್ಷೆ ನಡೆಸಲಾಗಿತ್ತು. ಆ ಸಮೀಕ್ಷೆಯ ವರದಿಯನ್ನ ಇಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈ ಹಿಂದೆ 2 ಬಾರಿ ಆ ಒಂದು ಸಮೀಕ್ಷೆಗೆ ಗಡುವನ್ನು ನೀಡಲಾಗಿತ್ತು. ಆ ಗಡುವನ್ನ ಪ್ರಕಾರ ಸಮೀಕ್ಷೆ ಪೂರ್ಣಗೊಂಡಿರಲಿಲ್ಲ. ಹೀಗಾಗಿ ಮತ್ತೊಮ್ಮೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅಂತ ಅನ್ನೋ ಕಾರಣಕ್ಕೋಸ್ಕರ 2 ಬಾರಿ ಗಡುವನ್ನ ವಿಸ್ತರಣೆ ಮಾಡಿ ಅವಕಾಶವನ್ನು ಕೊಡಲಾಗಿತ್ತು. ಅದರಂತೆ ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಮಾಡಲಿಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ. ಮತ್ತು ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿ ಮತ್ತು ಶಿಫಾರಸನ್ನ ಪ್ರತಿಗಳನ್ನ ಮುಖ್ಯಮಂತ್ರಿಗೆ ಸಲ್ಲಿಕೆ ಮಾಡ್ತಾ ಇದ್ದಾರೆ. 101 ಒಳಜಾತಿನಲ್ಲಿ AD, AK ಮತ್ತು ಅದೇ ರೀತಿ SC ಅಂತ ಅನ್ನೋದಿರ್ಬೋದು ಮತ್ತು ಇತರ ಉಪಪಂಗಡಗಳಲ್ಲಿ ಇರುವಂತಹ ಗೊಂದಲಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಈ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಕಾನೂನು ಸಚಿವರಂತ ಮಾಧುಸ್ವಾಮಿ ಅವರು ಹಿಂದಿನ ಒಂದು ಸರ್ಕಾರದಲ್ಲಿ ಒಳ ಮೀಸಲಾತಿಯನ್ನ ಮರುವಿಂಗಡಣೆ ಮಾಡಿಕೊಂಡು ಮೀಸಲಾತಿನ ಮರುವಿಂಗಡಣೆ ಮಾಡಿದ್ರು. ಅದರಲ್ಲಿ ಏಕೆ ಏಡಿಗಳನ್ನ ಬೇರೆ ಸಮುದಾಯಗಳನ್ನ ಪ್ರತ್ಯೇಕವಾಗಿ ನೋಡುವ ಮೂಲಕ ಸುಮಾರು ಮೀಸಲಾತಿಯ ಪ್ರಮಾಣವನ್ನ 17.25ಕ್ಕೆ 25ಕ್ಕೆ ಏರಿಕೆ ಮಾಡುವ ಮೂಲಕ ಸುಮಾರು 2.5% ಅನ್ನ ಹೆಚ್ಚಳವನ್ನ ಮಾಡಿದ್ರು. ಅದಕ್ಕೆ ಕಾಂಗ್ರೆಸ್ ಗವರ್ಮೆಂಟ್ ಬಂದ ನಂತರ 24% ಮೀಸಲಾತಿಯನ್ನು ಕೊಡಲಾಗಿದೆ. ಆ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಅನ್ನೋ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಒತ್ತಡಗಳು ಬಂದ ಕಾರಣಕ್ಕೋಸ್ಕರ ಈ ನಾಗಮೋಹನ್ ದಾಸ್ ಅವರ ಸಮಿತಿ ರಚನೆ ಮಾಡಲಾಗಿತ್ತು. ಹೀಗಾಗಿ ಇಂದು ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಮಾಡ್ತಿದ್ದಾರೆ. ಆ ಒಂದು ಸಮಿತಿಯಲ್ಲಿ ಹಿಂದೆ 7.5% ಮತ್ತು ಅದೇ ರೀತಿ 6.4 ಈ ರೀತಿ ಎರಡು ಪ್ರಮಾಣದಲ್ಲಿ ಮೀಸಲಾತಿಯನ್ನ ಮರುಹಂಚಿಕೆಯನ್ನು ಮಾಡಲಾಗಿತ್ತು. ಆ ಹಿಂದೂ SC ಬಲಗೈ ಮತ್ತು ಎಡಗೈ ಅಂತ ಒಂದು ಜಾತಿಗಳಿಗೆ ಅದನ್ನ ಭಾಗ ಮಾಡಿ ಅಥವಾ ಅದನ್ನ ವಿಭಾಗಿಸಿ ಎರಡೂ ಸಮುದಾಯಗಳಿಗೆ ಅದನ್ನ ಕೊಡಲಾಗಿತ್ತು. ಆದ್ರೆ ಇಲ್ಲಿ ಲಂಬಾಣಿಗಳು ಮತ್ತು ಬೋವಿಗಳು ತಕರಾರು ತೆಗೆದಿದ್ರು. ನಾವು ಲಂಬಾಣಿಗಳು ನಾವು ಸ್ಪೃಶ್ಯ ಜನಾಂಗದವರು, ಅಂದ್ರೆ ನಾವು ಟಚಬಲ್ಸ್ ಇದೀವಿ ನಾವು, ಹಾಗಾಗಿ ನಾವು SC ST SC ಗ್ರೂಪ್ಗಳಿಗೆ ನಮ್ಮನ್ನ ಸೇರಿಸಬೇಡಿ ಅಂತ ಹೇಳ್ತಾರೆ. ಆದ್ರೆ ಅವರು ಸೌಲಭ್ಯವನ್ನ ಮಾತ್ರ ಪಡ್ಕೊಳ್ಳಕ್ಕೆ ಸಿದ್ಧರಿದ್ದಾರೆ, ಆದ್ರೆ ಜಾತಿಯಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ಹಾಗಾಗಿ ನಮ್ಮನ್ನ SC ಸಮುದಾಯದಿಂದ ಹೊರಗಡೆ ಅಂತಂದು ಲಂಬಾಣಿ ಸಮುದಾಯದವರ ಆಗ್ರಹ. ಅಥವಾ ಈಗಿರುವಂತ ಮೀಸಲಾತಿ ವ್ಯವಸ್ಥೆ ನಮ್ಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಿ ಅಂತ ಬೋವಿ ಸಮುದಾಯದವರು ಅದನ್ನೇ ಹೇಳ್ತಾ ಇದ್ದಾರೆ. ಇನ್ನು ಕೊರಚ ಕೊರಮ ಅಂತ ಸಮುದಾಯದವರು ಸಹ ನಮ್ಗೆ ಇದೇ ಒಂದು ಸಮುದಾಯದಲ್ಲಿ ಪ್ರತ್ಯೇಕವಾಗಿ ನಮಗೂ ಸಹ ನೀಡಿ ನಾವು ಹಿಂದುಳಿದ ಸಮುದಾಯದವರಾಗಿದ್ದೇವೆ ಅಂತ ಅನ್ನೋದು.
ಅದೇ ರೀತಿ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ ಸಮುದಾಯಗಳು ನಾವು ಇದುವರೆಗೂ ಸಂಪೂರ್ಣವಾಗಿ ರಾಜಕೀಯ ಇರ್ಬೋದು, ಯಾವುದೇ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ನಾವು ಇದುವರೆಗೆ ಸೌಲಭ್ಯವನ್ನೇ ಪಡೆದಿಲ್ಲ. ಹಾಗಾಗಿ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಮೀಸಲಾತಿ ಕಲ್ಪಿಸಿ ಅಂತ ಈ ರೀತಿ ಬೇರೆ ಬೇರೆ ಸಮುದಾಯಗಳು ಒತ್ತಡವನ್ನ ಹಾಕಿವೆ. ಹೀಗಾಗಿ ಎಲ್ಲರೂ ಇತ್ತೀಚೆಗೆ ಸಭೆಯನ್ನು ಸೇರಿ ಸರ್ಕಾರ ಮೇಲೆ ಅದೇ ರೀತಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ರೆಪ್ರೆಸೆಂಟೇಷನ್ ಕೊಟ್ಟು ಈ ಒಂದಷ್ಟು ಅಂಶಗಳನ್ನ ಸೇರ್ಪಡೆ ಮಾಡಿ ಅಂತ ಡಿಮ್ಯಾಂಡ್ ಅನ್ನ ಮಾಡಿದ್ದಾರೆ. ಎಲ್ಲವನ್ನೂ ಅಂತಿಮವಾಗಿ ವರದಿಯಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಸೇರ್ಪಡೆ ಮಾಡಿರ್ತಾರೆ. ಹೀಗಾಗಿ ಈ ವರದಿ ಮುಖ್ಯಮಂತ್ರಿ ಕೈ ಸೇರುತ್ತೆ. ಮುಖ್ಯಮಂತ್ರಿಗಳು ಯಾವ ನಿರ್ಣಯವನ್ನು ಕೈಗೊಳ್ತಾರೆ, ಈ ಹಿಂದೆ ಈ ಒಳ ಮೀಸಲಾತಿ ವರದಿ ಪಡೆಯೋ ತನಕನೂ ಸಹ ನೇಮಕಾತಿ ಮಾಡೋದಿಲ್ಲ ಅಂತ ಸರ್ಕಾರ ತೀರ್ಮಾನ ಕೈಗೊಂಡು ಆ ನೇಮಕಾತಿಯನ್ನು ತಡೆ ಹಿಡಿದಿತ್ತು. ಹೀಗಾಗಿ ಆ ನೇಮಕಾತಿಯನ್ನ ಮಾಡ್ಲಿಕ್ಕೆ ಈ ಒಂದು ಒಳ ಮೀಸಲಾತಿ ಪಡೆಯುವಂತದ್ದು ಅನಿವಾರ್ಯವಾಗಿತ್ತು. ಈಗ ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಆಗ್ತದೆ. ಹಾಗಾಗಿ ನೇಮಕಾತಿ ಪ್ರಕ್ರಿಯೆಗೂ ಸಹ ಅದರಿಂದ ಅನುಕೂಲ ಆಗುತ್ತೆ ಅಂತ ಅನ್ನೋದು ಒಂದಷ್ಟು ಚರ್ಚೆ ನಡೀತಾ ಇದೆ. ಅದರ ಒಳ ಮೀಸಲಾತಿಯ ಸರ್ವೆನಲ್ಲಿ ಒಂದಷ್ಟು ಗೊಂದಲಗಳು ಏರ್ಪಟ್ಟಿವೆ. ಸರಿಯಾಗಿ ಸಮರ್ಪಕವಾಗಿ ಸರ್ವೆ ಆಗಿಲ್ಲ. ಮನೆ ಮನೆ ಸರ್ವೆಗಳಲ್ಲಿ ಬಹುತೇಕ ಸರ್ವೆಗಳಿಗೆ ಸಹಕಾರವನ್ನ ಕೊಟ್ಟಿಲ್ಲ, ಅಧಿಕಾರಿಗಳು ಮನೆಗಳಿಗೆ ಭೇಟಿ ನೀಡಿಲ್ಲ, ಆ ಮಾಹಿತಿಯನ್ನು ಸಂಗ್ರಹ ಮಾಡಿಲ್ಲ ಅಂತ ಅನ್ನೋ ಆರೋಪ ಇದೆ. ಅದನ್ನ ಯಾವ ರೀತಿ ನಿರ್ವಹಣೆ ಮಾಡಿದ್ದಾರೆ ಅಂತ ಅನ್ನೋದು ಸಹ ಒಂದಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ಹೀಗಾಗಿ ಎಲ್ಲ ವಿಷಯಗಳಿಗೂ ಸಹ ಅಂತಿಮವಾಗಿ ವರದಿಯ ಉತ್ತರವನ್ನ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಒದಗಿಸಬೇಕಾಗತ್ತೆ. ರಾಜ್ಯ ಸರ್ಕಾರ ಆ ವರದಿನ ಪಡ್ಕೊಂಡು ನಂತರ ಮುಂದಿನ ತಿಂಗಳು ಏನ್ ಮಾಡುತ್ತೆ ಅನ್ನೋದು, ಯಾಕಂದ್ರೆ 7ನೇ ತಾರೀಕು ಸಚಿವ ಸಂಪುಟ ಸಭೆ ಇದೆ, 11ಕ್ಕೆ ಅಧಿವೇಶನ ಇದೆ. ಹಾಗಾಗಿ ಅಷ್ಟರ ಒಳಗಾಗಿ ಈ ಒಂದು ವಿಷಯದಲ್ಲಿ ಯಾವ ತೀರ್ಮಾನವನ್ನು ಮುಖ್ಯಮಂತ್ರಿ ಕೈಗೊಳ್ತಾರೆ, ಆ ಮೂಲಕ ಸಮುದಾಯಕ್ಕೆ ಯಾವ ಸಂದೇಶವನ್ನ ಕೊಡ್ತಾರೆ ಅಂತ ಅನ್ನೋದು ಮಹತ್ವದ್ದಾಗಿದೆ. Sinchana.
Yes, thank you Rachappa Suttur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.